ಹಾಯ್, ಹೇಗಿದ್ದೀರಿ?
ತುಂಬ ಚೆನ್ನಾಗಿದೆ.
ಏನನ್ನಿಸ್ತು ಜನಗಳು ಮತ್ತೆ ಕೂತು ಈ ಸಿನಿಮಾ ನೋಡ್ಬೇಕಾದ್ರೆ?
ತುಂಬ ಸ್ಟ್ರೆಸ್ ಇತ್ತು ಇನ್ಫ್ಯಾಕ್ಟ್ ಹೆಂಗಿರುತ್ತೆ ಅಂತ. ನಾನು ಫಸ್ಟ್ ಟೈಮ್ ನೋಡಿದ್ದು, ಬಟ್ ನನಗೆ ಪರ್ಸ್ನಲಿ ತುಂಬ ಖುಷಿ ಆಯಿತು. ಆ್ಯಂಡ್ ಆ್ಯಂಡ್ ಜನರ ರಿಯಾಕ್ಷನ್ ಎಸ್ಪೆಷಲಿ, ಇಷ್ಟು ಫುಲ್ ಕ್ರೌಡ್ ಇದೆ ಇವತ್ತು. ಪ್ರೀಮಿಯರ್ ಶೋನು ಹೌಸ್ಫುಲ್ ಆಗಿದೆ. ಸೊ ಪೇಡ್ ಪ್ರೀಮಿಯರ್ ಇಟ್ಟರು it's fully filled. And response ಕೇಳಿದ್ರೆ ಎಲ್ಲರೂ ಬ್ಲಾಕ್ ಬಸ್ಟರ್ ಹಿಟ್ಟು, ganesh ಕಮ್ ಬ್ಯಾಕು ಸೂಪರ್ ಅಂತ ಹೇಳ್ತಿದ್ದಾರೆ. ಇದಕ್ಕಿಂತ ಹೆಚ್ಚಿನ ಏನು ಬೇಕು ಅಲ್ವಾ? ಸೊ ಇವತ್ತು ನನ್ಕಿನ್ನ ಜಾಸ್ತಿ ಅವ್ರು ಮಾತಾಡಬೇಕು. ನಾವು ಇಷ್ಟು ದಿವಸ ಎಲ್ಲ ಇವೆಂಟ್ಸಲ್ಲೂ ನೋಡಿ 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 ಅಂತ ಹೇಳಿದ್ವಿ, ಇನ್ಮೇಲೆ ಅವ್ರು ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಇವತ್ತು ಈ ರೀತಿ ಬಂದಿರೋ ಕಾಂಪ್ಲಿಮೆಂಟ್ಸ್ಗೆ the best compliment ಶರಣ್ಯಗೆ ಕೊಟ್ಟಿದ್ಯಾ?
ಆ, ಪ್ರಿಯಾಂಕಾ ಮ್ಯಾಮ್ ಹೇಳಿದ್ರು, ಆಮೇಲೆ ಹರ್ಷಿಕಾ ಪೂಣಾಚ ಅವ್ರು ಹೇಳಿದ್ರು, ಇನ್ನೂ ಸುಮಾರು ಜನ, ಶಿಲ್ಪಾ ಮ್ಯಾಮ್ ಹೇಳಿದ್ರು you look hot ಅಂತ. ಸೊ ಆ ಒಂದು ಆ್ಯಂಡ್ ಹರ್ಷಿಕಾ ಪೂಣಾಚ ಮ್ಯಾಮ್ ಹೇಳಿದ್ದು, ಆಮ್, ಹರ್ಷಿಕಾ ಪೂಣಾಚ ಮ್ಯಾಮ್ ಹೇಳಿದ್ರು ಕನ್ನಡತಿ ಗೆಲ್ಲಿ, kannada ಹುಡುಗಿರು ಗೆಲ್ಬೇಕು ಅಂತ. ಸೊ ಅದು ತುಂಬ ಖುಷಿ ಆಯ್ತು. Thank you very much. ಪುಟ್ಟ ಬೈಟ್ಸ್.
ನಾಳೆ ಯಾವ ಥಿಯೇಟ್ರಿಗೆ ಹೋಗ್ತಾ ಇದ್ದೀರಿ?
Nartaki, first day first show, ಎಲ್ಲರೂ ಬನ್ನಿ, ಒಟ್ಟಿಗೆ ನೋಡೋಣ.
Nartaki. ಗುಡ್ ಲಕ್, ಒಳ್ಳೇದಾಗ್ಲಿ Sharanya.
Thank you so much, thank you.
Thank you.